ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ನಾನು ಇವತ್ತು ಒಂದು ತುಳು ಕಥೆಯನ್ನು, ನಾನೇ ಬರೆದಂತಹ ಒಂದು ತುಳು ಕಥೆಯನ್ನು ನಿಮ್ಮ ಎದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ತುಳು ಕಥೆಯ ಹೆಸರು ನಂಜೆಲೆ. ನಂಜೆಲೆ ಅಂದರೆ ಹೊಟ್ಟೆ ಕಿಚ್ಚಿನವನು ಅನ್ನುವಂತಹ ಅರ್ಥ. ಈ ಕಥೆ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ನೀವು ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಕಥೆಯ ಶೀರ್ಷಿಕೆ ನಂಜೆಲೆ. ಪಿ ಯು ಸಿದ ಫಲಿತಾಂಶ ಬತ್ತದ ರಡ್ಡು ದಿನ ಅಂಡಲ ಇನಿತ ದಿನ ಮಾತ್ರ ವಿಠಲಗ್ ಭಾರೀ ಖುಷಿ. ದಾಯ ಪಂಡ ಮಗಲ್ ಸೋನಲ್ನ ಫೋಟೋ ಪೇಪರ್ಡ್ ಬೈದಂಡು. ಕಾಲೇಜಿಡ್ ಆಲ್ ಫಸ್ಟ್ ಪಂಡದು ಕುಟುಂಬದಗಲು ಪೂರ ಮಗಲ್ ಸೊನ್ಪತ್ತ ಎಡ್ಮ ಪರ್ಸೆಂಟ್ ಬೈದಿನೇಕ್ ಫೋನ್ ಮಲ್ತದ ಭಾರೀ ಕುಸಿಟೇ ಪಾತೆರ್ದಿತ್ತೇರು. ಆಂಡ ಆಯೆ ಆ ರಾಮದಾಸೆ ನಂಜಲೆ ರಾಮದಾಸಗ್ ಪನರೆ ಪೋತುಜೆ ವಿಠಲೆ. ದಾಯ ಪಂಡ ಐಕ್ ಕಾರಣಲ ಉಂಡು. ಇನಿ ಪೇಪರ್ಡ್ ಮಗಲೆನ ಫೋಟೋ ಬೈದಿನೇನು ಎಂಚಿತ್ತಿನ ಚೋಯಿ ಕಣ್ಣದಾಯಲ ತೂವೊಡೆ. ಪೇಪರ್ದ ಜನರಲ್ ಪೇಜ್ಡೇ ಪಾಡ್ದೇರು. ಅವಲ ಪೇಪರ್ಗ್ ಪಾಡರೆ ಪಂಡದೆ ಮಗಲೆನ ಪೊರ್ಲುದ ಸೋಕುದ ತೆಲಿಕೆದ ಫೋಟೋನು ಯತೀಶನ ಸ್ಟುಡಿಯೋಗು ಪೋದು ದೆತ್ತಿನ ಫೋಟೋನೇ ಇನಿತ ಪೇಪರ್ಡ್ ಅವೇ ಫೋಟೋ ಬೈದಿನಿ ಅಂದ್. ವಿಠಲೆ ಆ ನಂಜಲೆ ರಾಮದಾಸಗ್ ದಾಯ ಪಂತಿಜೆ. ಅಂಚನೆ ಆಯೆ ಪೇಪರ್ಡ್ ಬತ್ತಿನ ಫೋಟೋನೇ ತೂವೋಡು ಪಂಡದ ದಾಯೆ ಕಾತಿನಿ ಪಂಡ ಐಕ್ ಕಾರಣ ಉಂಡು. ರಡ್ಡು ವರ್ಷ ದುಂಬು ರಾಮದಾಸೆ ಇತ್ತಿನ ಕಾಲೇಜಿಡ್ ಪಿ ಯು ಸಿಗ್ ಸೀಟ್ ಕೇಂದಿತ್ತೆ. ಪತ್ತನೇಟ್ ಕಮ್ಮಿ ಬೈದಿನಿ ಅಂದ್. ಕಮ್ಮಿ ಪಂಡ ಬಜಿ ಕಮ್ಮಿ ದಾಲ ಅತ್ತು, ಸೊನ್ಪತ್ತ ಮೂಜಿ ಪರ್ಸೆಂಟ್ ಬತ್ತಿತ್ತಂಡು. ಐಕ್ ಆ ರಾಮದಾಸೆ ಇಂಚ ಪಂಡೆ, ಇಜ್ಜಿ ಮಾರಾಯ, ಎಂಕಲೆನ ಕಾಲೇಜಿಡ್ ನಿನ್ನ ಮಗಲೆನ ಮಾರ್ಕ್ಸ್ಗ್ ಫುಲ್ಲು ದುಡ್ಡು ಕಟ್ಟೋಡೆ. ವಿಠಲಗ್ ತನ್ನ ಮಗಲು ಮಲ್ಲಗಲೆನ ಕಾಲೇಜಿಡ್ ಕಲ್ಪೊಡು ಪಂಡದ ಭಾರೀ ಮನಸ್ಸು. ಇದ ಮುಟ್ಟಲ ಆಲು ಸರ್ಕಾರಿ ಶಾಲೆಡೇ ಓದುದಿನತ್ತ. ತಾನು ಬಂಗದಾಯೇ ಗೊತ್ತುಂಡು. ತಾನು ಶಾಲೆ ಕಲ್ದಿಜಿಡಲ ಮಗಲು ಹುಷಾರು ಉಲ್ಲೊಲತ. ಐಕಾದ್ ತನ್ನ ದೂರದ ಸಂಬಂಧಿ ಆದಿತ್ತಿನ ಆ ರಾಮದಾಸೆ ಕ್ಲರ್ಕ್ ಆದಿತ್ತಿನ ಆ ಕಾಲೇಜಿಡ್ ಡಿಗ್ರಿಲ ಅಲ್ಪನೇ ಉಂಡು ಪಂಡದು ತನ್ನ ಮಗಲಿಗೆ ಸೀಟು ಕೇಂದಿತ್ತೆ. ರಾಮದಾಸೆ ದೂರದ ಸಂಬಂಧಿ ಪಂಡ ಆತದಲ ದೂರದ ಸಂಬಂಧಿ ಎತ್ತಾಯಿ. ಆಯೆ ತನ್ನ ಮಾಮನ ಮಗೇನೆ. ಆಂಡ ಆಯೆ ಮಾತ್ರ ಪ್ರಿನ್ಸಿಪಾಲ್ನ ಕೈತಲ್ ಲೆತ್ತೊಂದು ಪೋವಂದೆ ಮಲ್ಲ ಸಂಗತಿ ಮಲ್ತಿನೇನು ತೂದು ಸೋನಲ್ನ ಸರ್ಕಾರಿ ಕಾಲೇಜಿಗೆ ಒಂಜಿ ನಯ ಪೈಸೆ ದಾಂತೆ ಸೇರ್ಪದಿತ್ತೆ ವಿಠಲೆ. ಆ ಕಾಲೇಜಿದ ಕಲೆಗ್ಲ ಭಾರೀ ಖುಷಿ.
ದಾಯೆ ಪಂಡ ಅಲೆನ ಮಾರ್ಕ್ಸ್ಡಾದ್ ದುಂಬುಗು ಕಾಲೇಜಿಗ್ ಭಾರೀ ಪುದರುಂಡು. ಆಯೆ ನಂಜೆಲೆ ರಾಮದಾಸಗ್ ಕಲ್ಪೌಡು ಪಂಡದು ವಿಠಲೆ ಕಾತೊಂದೇ ಇತ್ತೆ. ಆನಿಡ್ ಬೊಕ್ಕ ಇತ್ತೆ ಇನಿತ ದಿನ ಸೆಕೆಂಡ್ ಪಿ ಯು ಸಿಡ್ ಎಡ್ಡೆ ಮಾರ್ಕ್ ಬೈದಿತ್ತಿನೇಕ್ ಫೋಟೋ ಬೈದಂಡು. ವಿಠಲೆ ಕಾತೊಂದಿತ್ತಿನಲಕ್ಕನೆ ಫೋನ್ ಬತ್ತಂಡು. ದಾಯೆಗ್ ಪಂಡ ಮಸ್ತ್ ಮಾರ್ಕ್ ಬೈದಿನ ಜೋಕುಲೆನ ಆ ಡಿಗ್ರಿ ಕಾಲೇಜಿಡ್ ಆ ರಾಮದಾಸೆ ಇತ್ತಿನ ಕಾಲೇಜಿಡ್ ಸೇರ್ಪಣ್ ಸೇರ್ಪೋಡು ಅಲ್ಪ ಒಂಜಿ ಪೈಸಲ ದೆತೊಂಜೆರು ಪಂಡದು ವಿಠಲಗ್ಲ ಗೊತ್ತುಂಡು. ಐಕಾದ್ ರಾಮದಾಸನ ಫೋನ್ಲಾ ಬರೂ ಪಂಡದು ಎನ್ನೊಂದೇ ಇತ್ತೆ. ಅಂದ್ ವಿಠಲೆ ಕಾತೊಂದಿತ್ತಿನಲಕ್ಕನೆ ಫೋನ್ ಬತ್ತಂಡು. ಮೊಬೈಲ್ ವಿಠಲೆ ಕೆಬಿಕ್ ದೀವೊಂಡೆ. ಬುಡೇದಿ ವಿಮಲ ಬೊಕ್ಕ ಸೋನಲ್ ಎದುರುಡೇ ಕುಲ್ಲುದೇರು. ಅಂಚಿದ ಪಾತೆರ ಸ್ಪಷ್ಟ ಆದಿಜ್ಜಿಡಲ ಕೇನೊಂದುಂಡು. ಅಂದ್ ಅಂದ್ ಎನ್ನ ಮಗಲೆನ ಮಾರ್ಕ್ಗ್ ನಿಗಲೆನ ಕಾಲೇಜಿಡ್ ಧರ್ಮಗು ಸೀಟು ಕೊರ್ಪರು ಗೊತ್ತುಂಡು. ಮಲ್ಲ ಮಲ್ಲ ಮಾರ್ಕದ ಜೋಕ್ಲೆನ್ ದೆತೊಂದು ನಿಕುಲು ಮಲ್ಲ ಮಲ್ಲ ಪುದರ್ ದೆತೊನ್ಲೆ. ಎನ್ನ ಮಗಲೆನ್ ಒಂಜಿ ಪೈಸೆ ದೆತೊನಂದಿನ ಸರ್ಕಾರಿ ಕಾಲೇಜಿಗೆ ಪಾಡ್ದು ಅಕಲು ಮಲ್ಲ ಪುದರ್ ದೆತೊಮಿನಲಕ ಮಲ್ಪರೆ ಎಂಕಲ ಗೊತ್ತುಂಡವ. ವಿಠಲೆ ಪಾತೆರೊಂದೇ ಉಲ್ಲೆ. ಅಂಚಿ ನಂಜೆಲೆ ರಾಮದಾಸೆ ಫೋನ್ ಕಟ್ಟು ಮಲ್ತಿತ್ತೆ. ಹೇಗಿತ್ತು ಕಥೆ? ಇನ್ನೊಂದು ವಿಷಯದೊಂದಿಗೆ ಮತ್ತೆ ಇನ್ನೊಮ್ಮೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.